ಭೌಗೋಳಿಕ ಮಾಹಿತಿ ತಂತ್ರಜ್ಞಾನ ಬಳಕೆ ಕಾರ್ಯಾಗಾರ ಸರ್ಕಾರದ ಮುಖ್ಯ ಕಾರ್ಯದರ್ಶಿ shalini rajneesh ಚಾಲನೆ. ಜಿಲ್ಲಾ ಮಟ್ಟದಲ್ಲಿ ಭೌಗೋಳಿಕ ಮಾಹಿತಿ ತಂತ್ರಜ್ಞಾನದ ಬಳಕೆ ವಿಷಯದ ಕುರಿತು ಬೆಂಗಳೂರಿನಲ್ಲಿಂದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಇಲಾಖೆ ಹಾಗೂ ಕರ್ನಾಟಕ ರಾಜ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನ ಮಂಡಳಿ ಕೆಎಸ್ಸಿಎಸ್ಟಿ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ವಿಶೇಷ ಕಾರ್ಯಾಗಾರಕ್ಕೆ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ shalini rajneesh ಚಾಲನೆ ನೀಡಿದರು. ಈ ವೇಳೆ ಕೆಎಸ್ಸಿಎಸ್ಟಿ ಕಾರ್ಯನಿರ್ವಾಹಕ ಕಾರ್ಯದರ್ಶಿ ಯುಟಿ ವಿಜಯ್, ಕಾರ್ಯದರ್ಶಿ ಪ್ರವೀಣ್ ರಾಮಮೂರ್ತಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ ನಿರ್ದೇಶಕ ಸದಾಶಿವ ಪ್ರಭು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ shalini rajneesh ಮಾತನಾಡಿ, ರಾಜ್ಯಾದ್ಯಂತ ಜಿಲ್ಲಾ ಪಂಚಾಯಿತಿ ಕಚೇರಿಗಳಲ್ಲಿ ನೈಸರ್ಗಿಕ ಸಂಪನ್ಮೂಲ ದತ್ತಾಂಶ ನಿರ್ವಹಣಾ ವ್ಯವಸ್ಥೆ ಎನ್ಆರ್ಡಿಎಂಸಿ ಕೇಂದ್ರಗಳನ್ನು ಸ್ಥಾಪಿಸಲಾಗಿದೆ. ಇದು ಅತ್ಯುತ್ತಮ ವ್ಯವಸ್ಥೆಯಾಗಿದ್ದು ರೈತರು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಹೇಳಿದರು. ಇನ್ನು ಯುಟಿ ವಿಜಯ್, ಭಾರತೀಯ ವಿಜ್ಞಾನ ಸಂಸ್ಥೆ ಜನೋಪಯೋಗಿ ಆವಿಷ್ಕಾರಗಳನ್ನು ಜನಸಾಮಾನ್ಯರಿಗೆ ತಲುಪಿಸಲು ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದರು. ಪ್ರವೀಣ್ ರಾಮಮೂರ್ತಿ, ಜಿಐಎಸ್ ತಂತ್ರಜ್ಞಾನ ಆಧಾರಿತ ನಕ್ಷೆ ಮೂಲಕ ಭೂಮಿಯ ಫಲವತ್ತತೆ, ಸಾರಜನಕ ಲಭ್ಯತೆ ಸೇರಿ ಮಣ್ಣಿನ ಗುಣಮಟ್ಟದ ಮಾಹಿತಿ ಲಭ್ಯವಾಗಿದ್ದು ಅನ್ನದಾತರಿಗೆ ಇದರಿಂದ ಅನುಕೂಲವಾಗಲಿದೆ ಎಂದು ಹೇಳಿದರು. ಸದಾಶಿವ್ ಪ್ರಭು, ಕೃಷಿ ವಲಯದಲ್ಲಿ ಆರ್ಡಿಎಂಎಸ್ ತಂತ್ರಜ್ಞಾನದ ಯಶಸ್ವಿ ಅನುಷ್ಠಾನದಿಂದ ರೈತರಿಗೆ ಅನುಕೂಲವಾಗಲಿದೆ. ಈ ತಂತ್ರಜ್ಞಾನವು ಕೃಷಿ ವಲಯದ ಸಮಗ್ರ ಮಾಹಿತಿಯನ್ನು ನೀಡಲಿದೆ ಎಂದಿದ್ದಾರೆ.
ಬೇರೆ ಕಾರ್ಯಕ್ರಮಗಳಿಗೆ ಹೊರಟಿರೋದ್ರಿಂದ.
ಎಲ್ರಿಗೂ ನಮಸ್ಕಾರ.
ನಾವೆಲ್ಲರೂ ಸೇರಿ ಕೆಲಸ ಮಾಡುವಾಗ ಮಾತ್ರ ಯಶಸ್ವಿ ಆಗ್ತದೆ. ಸೊ ಈ ಥರ ಪ್ಲ್ಯಾನ್ ಮಾಡಿ ಕೃಷಿ ಇಲಾಖೆ ಮುತುವರ್ಜಿ ತಗೊಳ್ಳಿ, ತೋಟಗಾರಿಕೆ ಇಲಾಖೆ ಮುತುವರ್ಜಿ ತಗೊಳ್ಳಿ, ಗ್ರಾಮ ಪಂಚಾಯತ್ನವರು ಟಾಸ್ಕ್ ಫೋರ್ಸ್ ಇರುತ್ತೆ ಅವರು ಮುತುವರ್ಜಿ ತಗೊಳ್ಳಿ, ಇವೆಲ್ಲ ಸೇರಿ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಸಹಾಯ ಮಾಡಲಿ. ಈ ರೀತಿ ಡಿಸಿಲ್ಟೇಷನ್ ಪ್ರೋಗ್ರಾಮನ್ನು ನಾವು ತಗೊಳ್ಳೋಕ್ಕೂ ಸಾಧ್ಯವಿದೆ. ಸೊ ಕಡಿಮೆ ಖರ್ಚದಲ್ಲಿ ನಮ್ಮ ಹೆಚ್ಚಿನ ಸಂಪತ್ತು, ನೀರಿನ ಸಂಪತ್ತನ್ನು ನಾವು ತಗೊಳ್ಳೋಕ್ಕೆ ಸಾಧ್ಯ ಇದೆ.
ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ವಿಜ್ಞಾನ ಮತ್ತು ತಂತ್ರಜ್ಞಾನ ಮಂಡಳಿಗಳ 35 ಮಂಡಳಿಗಳಲ್ಲಿ ಇದು ಒಂದಾಗಿ ಕಳೆದ 50 ವರ್ಷಗಳಿಂದ ಕೆಲಸ ಕಾರ್ಯನಿರ್ವಹಿಸ್ತಾ ಬಂದಿದೆ. ಈ 2025ನೇ ಇಸವಿ ನಮ್ಮ ರಾಜ್ಯ ತಂತ್ರಜ್ಞಾನ ಮಂಡಳಿಗೆ ಸುವರ್ಣ ಸಂಭ್ರಮ, 50 ವರ್ಷಗಳ ಒಂದು ದೊಡ್ಡ ಮೈಲಿಗಲ್ಲು. ಇಂಥ ಒಂದು ಸುವರ್ಣ ಮಹೋತ್ಸವದ ಸಂದರ್ಭದಲ್ಲಿ ಕಳೆದ ಜನವರಿಯಿಂದ ಮುಂದಿನ ಡಿಸೆಂಬರ್ ತಿಂಗಳವರೆಗೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದಿದ್ದೀವಿ.
Anybody who measures, ಅವ್ರಿಗೆ ನಂಬರ್ ಸಿಗತ್ತೆ, ಆ ಡೇಟಾ ಪಾಯಿಂಟ್ ಸಿಗತ್ತೆ with geo location. So you can create a map of area where there is more nitrate or more phosphorus, how much fertilizers to use, or what pollution is there. All of this can be done another. So that was an eye opener for us. So we actually incubated a company. Right now it's doing field work on that. Right?
Formation ಮಾಡುದಿರ್ಬೋದು, transportation ಪ್ಲ್ಯಾನನ್ನು ಮಾಡಿ ಶಾರ್ಟ್ ರೂಟ್ಗಳನ್ನು ಸ್ಥಾಪಿಸುವುದಿರ್ಬೋದು, ಅದರಲ್ಲೆಲ್ಲ ಚೆನ್ನಾಗಿ ಬಳಸ್ಕೊಂಡಿದ್ದೀವಿ. ಅದೇ ರೀತಿ ನಾನು ನನ್ನ ಜಿಲ್ಲಾ ಪಂಚಾಯತ್ ಕಾರ್ಯ ನಿರ್ವಹಣಾ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದಂಥ ಸಂದರ್ಭದಲ್ಲಿ ಈ ವಸತಿ ಯೋಜನೆಗಳನ್ನು ಅಥವಾ ವಸತಿಗೋಸ್ಕರ ಸರ್ಕಾರದ ಜಮೀನನ್ನು ತಗೊಳ್ಳುವಂಥ ಸಂದರ್ಭದಲ್ಲಿ ಕೆರೆಗಳ ಡಿಸಿಲ್ಟೇಷನಲ್ಲಿ ನೆಟ್ವರ್ಕ್ ಮಾಡುವಂಥದ್ರಲ್ಲಿ ಚೆನ್ನಾಗಿ ಬಳಸ್ಕೊಂಡಿದ್ದೇನೆ.